ಜಮಖಂಡ್ಯಾಗ ಒಂದೂರ ಮೂವತ್ತು ಹೊಡೆದು ಆಡಿದ
ನೂರ ಮೂವತ್ತು ಹೊಡ್ತಾ ಆಡ್ಕೊಂಡು ಎಂಟು ನಂಬರ್ ಆಡೈತೆ ಫುಲ್
ಫುಲ್ ಸ್ಪೀಡ್ ಆಡಿದ
ಅದು ನಾವು ತಕ್ಕೊಂಡಿವಲ್ಲ
ಸ್ಪೀಡ್ ನೀವು ತಕೊಂಡ್ರೆ
ಅದು ಎಂಟು ನಂಬರ್ ಆಗ್ಬೇಕಂದ್ರೆ ಮಂಟ್ರು ಹುಚ್ಚಗ ರೋಲೆಕ್ಸ್ ಗಜೇಂದ್ರಗಡಕ್ಕೆ ಹೊಡೆದು ಎಂಟು ನಂಬರ್ ಆಗೈತೆ ಅಣ್ಣ.
ಅವು ಎರಡು ಚಲೋ ಟಾಪ್ ಮರಿ ಮ್ಯಾಗ ಆಡ
ಹಾಂ ಟಾಪ್ ಮರಿ ಮೇಲೆ ಆಡಿ ಅದಕ್ಕೆ ಹೊಡೆದು ಎಂಟು
ಹಾಂ
ಸರಿ ಇವತ್ತು ನಾವು ಕ- ಕಣಕ್ಕೆ ಒಯ್ದೀವಿ ಅಂದ್ರೆ ಗೆದ್ದೆ ಬರ್ತೀವಿ ಅನ್ನೋದು ಮಾತು ಇರಂಗಿಲ್ಲ, ಗೆಲ್ಲಬೇಕು ಅನ್ನೋ ಒಂದು ಆಸೆ ಇಡ್ತೀವಿ ಅಷ್ಟೇ ಇವತ್ತು ಮರಿ ಸೋತೈತಂದ್ರೆ ಅದು ಒಮ್ಮಕ್ಳು ತೆಗಿಬಾರ್ದು.
ಹಾಂ
ಮಗ ಮನೆ ಮಗ ಇವತ್ತು ದುಡಿದು ಬಂದ್ರು ಕೂಳಾಗಬೇಕು, ದುಡಿ ದುಡಿಲಾರ್ದ ಬಂದ್ರು ಕೂಳಾಗಬೇಕು.
ಅಂದ್ರೆ ಈಗ ಈಗ ಯಾರ ಮ- ಬಂದ ಕೇಸಿಂದ ನಮಗೆ ಮರಿ ಕೊಡಿಸ್ರಂದ್ರೆ ಅವ್ರನ್ನ ಮರಿ ಕೊಡಿಸ್ರಲ್ಲ ನೀವು
ನಾವು ಮರಿ ಕೊಡಿಸ್ತೀವಣ್ಣ, ಏನು ಕಮಿಷನ್ ಗಿಮಿಷನ್ ಏನು ತೊಗೊಳಂಗಿಲ್ಲ.
ಹಾಂ
ಅದೆಲ್ಲ ನಮ್ದು ಕೊಡು ತೊಗೊಳೋದು ನಮ್ದು ಕೆಲಸ ಅಲ್ಲ. ಅವ್ರು ನಮ್ಗೆ ಪ್ರೀತಿ ಕೇಳ್ತಾರೆ, ನಾವು ಪ್ರೀತಿ ಕೊಡ್ತೀವಿ.
ಹಾಂ ಒಂದ್ಸಲ ನಿಮ್ಮ ನಂಬರ್ ಹೇಳ್ಬಿಡ್ರಿ.
ಸೆವೆನ್ ಏಟ್ ಟೂ ನೈನ್
ನಿಮ್ಮ ಪರಿಚಯ ಹೇಳ್ರಿ ಮರಿ ಯಾವ
ನಾವು ಸ ನಂದೀಶ್ ಸಂತೋಷ್ ವಾಣಿ ಅಂತೇಳಿ ರೀ.
ಹಾಂ
ಇವ್ರ ಹೆಸರು ಸಂತೋಷ್ ವಾಣಿಗೆ ಅಂತೇಳಿ ನಮ್ಮ ಅಪ್ಪಾರ್ ರೀ.
ಸಂತೋಷ್ ನಿಮ್ಮ ಅಪ್ಪಾರ.
ಇದು ನಾವು ಎಂಟಲ್ಲಿಗೆ ತಂದೀವಿ ಅಣ್ಣ.
ಎಂಟಲ್ಲ ತಂದ್ರೆ
ಅವ್ರ ಕಡೆ ಒಂದು ಬೈಕ್ ಆಗಿತ್ತು ರೀ. ನಾವು ತಂದ ಮೇಲೆ ನಾಲ್ಕು ಕಣ ಫಸ್ಟ್ ಆಗೈತೆ ರೀ.
ನಾಲ್ಕನ ಫಸ್ಟ್ ಎಲ್ಲೆಲ್ಲ ಆಗೈತನ ಬೈಕಿಂಗ್ ಕನ?
ಅದ್ರಾಗ ಎರಡು ಬೈಕಿನ ಕಣ ಫಸ್ಟ್ ಆಗೈತಿ. ಅಣ್ಣ, ಎರಡು ಬ್ಯಾಡ್ಗ್ಯಾಗ ಆಗೈತೆ ಅಣ್ಣ ಹಾಂ ಮೊನ್ನೆ ಜಮಖಂಡಿ ಕಣಕ್ಕೆ ಹಾಕಿದ್ವಿ ಅಣ್ಣ ಆರು ನಂಬರ್ ಆಗೈತೆ ರೀ ಅಣ್ಣ.
ಎಲ್ಲಿ ಬ್ಯಾಡ್ಗ್ಯಾಗ? ಹಾಂ ಜಮ್ಕಂಡ್ಯಾಗ ಆರು ನಂಬರ್ ಆಗೈತೆ
ಹಾಂ ಚಿಕ್ಕಂದಿಗಳ ಕಣ ಒಂದು ಮೂರು ನಂಬರ್ ಆಗೈತಿ.
ಇದನ್ನ ನೀವು ಎಷ್ಟೆಲ್ಲ ತಂದ್ರಿ ನಮ್ಮ ಮರಿ?
ಎಂಟಲ್ಲಾಗ ತಂದೀವಿ ರೀ ಅಣ್ಣ.
ಎಂಟೆಲ್ಲ ತಂದ್ರ ಎಂಟಲ್ಲಾಗ ಎಷ್ಟು ಕೊಡ್ತಂದ್ರಿ ನಾನು ಅದನ್ನ
ಅಣ್ಣ, ಅದು
ಎರಡು ಎರಡು ಲಕ್ಷ ನಲ್ವತ್ತು ಸಾವಿರ.
ಎರಡು ಲಕ್ಷ ನಲ್ವತ್ತು ಸಾವಿರ. ಅವ್ರ ಕಡೆ ಮೊದಲು ಕನ ಮಾಡಿತ್ತಾನೆ ನೀವು ತರಕಿಂತ ಮೊದಲು ಬೈಕ್ ಕೊಡ್ತಿತ್ತು.
ಅವ್ರ ಕಡೆ ಒಂದು ಬೈಕ್ ಹೊಡೆದಿತ್ತು. ಮತ್ತು ನಮ್ಮ ಕಡೆ ಎರಡು ಬೈಕ್ ಹೊಡೆದೈತಿ.
ನಿಮ್ಮ ಕಡೆ ಆರು ಬೈಕ್ ಈಗ ಎಷ್ಟ್ರ ತನಕ ಕೇಳಾಕತ್ತಾರ ನಮ್ಮ ಮರಿ ಇದನ್ನ?
ಮತ್ತು ಎರಡು ನಂಬರ್ ಆಗೈತಿ. ನಮ್ದು ನಾಲ್ಕು ಲಕ್ಷ ರೂಪಾಯಿ.
ನಾಲ್ಕು ಲಕ್ಷ ತನಕ ಕೇಳಾಕತ್ತಾರ. ಈಗ ಕನ ಆಡ್ತಿರ್ತಾರಲ್ಲ ಮರಿ, ಇದು ಎಷ್ಟು ಟಾರ್ಗೆಟ್ ಆಡತ್ತ ಮರಿ?
ಒಂದು ನೂರು ನೂರ ಐವತ್ತು ಒಂದು ನೂರ ಐವತ್ತು ಹೊಡೆದವ.
ನೂರೈವತ್ತು ಹೊಡ್ತಾಡ. ಅತಿ ಹೆಚ್ಚು ಆಡಿದ್ರೆ ಯಾವ ಕಣದಾಗ ಆಡತ್ತೆ ನಿಮ್ಮ ಕಡೆ ಬಂದು?
ಅತಿ ಹೆಚ್ಚು ಅಂದ್ರೆ ಚಿಕ್ಕಂದಿ ಉಳಿದ.
ಅಲ್ಲಿ ಎಷ್ಟು ಹೊಡ್ತಾ ಆಡತ್ತೆ ನಮ್ಮ ತೊಂಬತ್ತು ಹೊಡ್ತಾ ಆಡತ್ತೆ.
ಅಲ್ಲಿ ತೊಂಬತ್ತು ಹೊಡೆದ.
ಈ ತೊಂಬತ್ತು ಹೊಡ್ದನ ಆಡತ್ತಲ್ಲ, ಡಿಸೈಡ್ ಸಿಡಿ ಆಡತ್ತೋ ನಿಂತು ಆಡತ್ತ ಮರಿ ಹಾಂ ಎದೆ ಮೇಲೆ ಆಡ್ತತ್ತ.
ಸಿಡಿನೂ ಆಡ್ತಾನ ಎದೆ ಮೇಲೆ ಆಡ್ತಾನ.
ಮುಂದಿನ ಮರಿ ಮೇಲೆ ಡಿಸೈಡ್ ಅಣ್ಣ. ಮುಂದಿನ ಮರಿ ಹೆಂಗೆ ಆಡುತ್ತೆ ಹಂಗೆ ಆಡ್ತೈತಿ.
ಮುಂದಿನ ಮುಂದಿನ ಮರಿ ಮೇಲೆ ಡಿಸೈಡ್.
ಅದ್ರ ಮೇಲೆ ಡಿಪೆಂಡ್
ಎಲ್ಲ ಡಿಸೈಡ್ ಹೊಡ್ತಾನ ಅಣ್ಣ.
ಈಗ ಇದ್ರ ಅಭಿಮಾನಿ ಬಳಗ ಹೆಂಗೈತನ ಕನ್ನಡದಾಗ ಹೊಂಟ್ರ ಮರಿ
ಬಳಗಣ D company ಜಗ್ಗ ಕರ್ಮ ಅಂತೇಳಿ ಬಂತಂದ್ರೆ ಈ ಇದು ಬರೀ ಹೆಸರು ಓದಿದ್ರೆ ಅಭಿಮಾನಿ ಎಲ್ಲ ಎದ್ದು ನಿಂದಿರ್ತಾರೆ.
ಹಾಂ ಹಾಂ
ಮತ್ತು ನಮ್ಮ ಭಾಗನಾಗ ಏನೈತಿ, ಆ, ಇದು ನಮ್ದು D company ಜಗ್ಗ ಕರ್ಮ ಅಂತೇಳಿ ನಾವು ಬರೀ ಕನ್ನಡದಾಗ ಒಯ್ದು ಅಂದ್ರೆ ಮಂದಿ ಓಡಿ ಓಡಿ ಬರ್ತೈತೆ.
ಈಗ ನೀವು ಮರಿ ಕಟ್ಟಾಕತ್ತ ಎಷ್ಟು ವರ್ಷ ಆತನ?
ನಾವು ಮರಿ ಕಟ್ಟಾಗ ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತು.
ಇಪ್ಪತ್ತೈದು ವರ್ಷ ಕನ ಆಡ್ಸಾತನ ಈಗ ಅವ ಕನ ಆಡ್ಸೋದಕ್ಕ ಈ ಕನ ಆಡ್ಸೋದಕ್ಕ ಹೆಂಗೈತನ ಮರಿ ಈಗ
ಹೌದು. ನಾ ಈಗ ಈಗೂ ಏನೈತಿ, ಈಗೂ ಏನು ಗೈರಿಲ್ಲ ಅಣ್ಣ, ಈಗೂ ಚಲೋ ಚಲೋ ಕಣ ನಡ್ಯಾವಂತಾವು.
ಅಂದ್ರ ಆಗಿನ ಕನಕ ಈಗಿನ ಕನಕ ಏನ್ರ ಡಿಫ್ರೆನ್ಸ್ ಇರ್ಬೇಕಲ್ಲ?
ಏನು ಡಿಫ್ರೆನ್ಸ್ ಅನ್ನೋದು ಏನಿಲ್ಲ ಅಣ್ಣ, ಮೊದ್ಲಿಗೆ ಕಣ ಹೆಂಗಿದ್ವು ಎಲ್ಲ ಸಣ್ಣ ಸಣ್ಣ ಪ್ರೈಸ್ ಇರ್ತಿದ್ವು ಮತ್ತು ದೊಡ್ಡ ದೊಡ್ಡ ರೊಕ್ಕ ಕೊಟ್ಟೆ ತೊಂಬತ್ತಿದ್ವಿ.
ಹಾಂ ಹಾಂ
ಈಗ ಈಗ ಏನೈತಿ, ಎಲ್ಲ ದೊಡ್ಡ ದೊಡ್ಡ ಪ್ರೈಸ್ ಇಡಾವಂತಾವು.
ಹಾಂ
ಮತ್ತು ಪ್ರತಿಯೊಂದು ಕಡೆ ಏನೈತಿ, ಎಲ್ಲಾರು ಒಳ್ಳೆ ಮನಸ್ಲಿಂತಾನ ಎಲ್ಲ ಕಣ ಮಾಡಾವಂತಾರ ಅದು. ಮತ್ತು
ಅಂದ್ರ ಆಗ ಮೊದಲ ಇಂಜೆಕ್ಷನ್ ಅದು ಏನೋ ಮಾಡತ್ತಿಲ್ಲ, ಈಗ ಇಂಜೆಕ್ಷನ್ ಸೆರೆ ಹಂಗೆ ಮಾಡತ್ತಾರಲ್ಲ
ಈಗ ಮೊದ್ಲಾಗ ನಾವು ಏನು ಮಾಡ್ತಿದ್ವಿ, ಬರೀ ನಾವು ಮೊದ್ಲಾಗೂ ಆತು ಈಗೂ ಆತು, ನಾವು ಬರೀ ಶರಿ ಮೇಲೆ ಆಡಿಸ್ತೀವಿ ನಾವು.
ಸೆರೆ ಮ್ಯಾಗ ಆಡ್ತಾರೆ
ಶರಿ ಮೇಲೆ ಆಡಿಸ್ತೀವಿ. ಮತ್ತು ಕೆಲವೊಬ್ಬರು ಅದು ಇದು ಡೋಸ್ ಗೀಸ್ ಏನೇನು ಅಂತಾರ, ಅದು ಎಲ್ಲ ನಮ್ಗೆ ಗೊತ್ತಿಲ್ಲ.
ಇದು ಡೋಸ್ ಮ್ಯಾಗ ಆಡಿಸ್ತಾರಂತಾರಲ್ಲ, ಡೋಸ್ ಮ್ಯಾಗ ಆಡಿಸೋದು ಚಲೋ ಏನು ಕೆಟ್ಟದ್ರಿ ಅದು
ಅದು ನಮ್ಗೆ ಐಡಿಯಾ ಇಲ್ಲ.
ಐಡಿಯಾ ಇಲ್ಲ.
ನಾವು ಏನೈತಿ
ಈಗ ನೀವು ಮೊದಲು ಇಪ್ಪತ್ತು ವರ್ಷದಿಂದ ಹೆಂಗೆ ಆಡ್ಸತ್ರಿ, ಈಗೂ ಹಂಗೆ ಆಡ್ಸತ್ತಾರ ಈಗ ಮತ್ತೆ ನಿಮ್ಮ ಗ್ರೂಪ್ನ್ಯಾಗ ಅತಿ ಹೆಚ್ಚು ಹೆಸರು ವಾಸಿದ್ದು ಮರಿ ಯಾವ್ದು?
ಹೌದು. ಇದು ಆ, ಜಲ್ಲಾದ್ ಅಂತೇಳಿ ಇತ್ತಣ್ಣ.
ಜಲ್ಲ ಅಂತ.
ಜಲ್ಲಾದ್ ಅಂತೇಳಿ ಇತ್ತು ಅದೊಂದು ಆರು ಕಣ ಮಾಡೈತೆ ಮತ್ತು ಕಡ್ಲ ಅಂತೇಳಿ ಇತ್ತಣ್ಣ.
ಅದೆಷ್ಟು ಕಣ ಮಾಡ್ತೀರ ನಾವು? ಆರು ಕಣ ಮಾಡ್ತೀರ ಮರಿ. ಹಾಂ.
ಅದು ಈಗ ಕರ್ಮ ಐತಿ.
ಈಗ ಒಂದು ಕಣ ಆಡ್ಸಿದ್ರೆ ಮರಿ ಎಷ್ಟು ತಿಂಗಳು ಅಷ್ಟಿಗೆ ಕಟ್ತಾರೆ?
ಮೂರು ತಿಂಗಳಣ್ಣ ಮಿನಿಮಮ್ ಮಿನಿಮಮ್ ಮೂರು ತಿಂಗಳು.
ಅಣ್ಣ ಮಿನ್ ಮಿನಿಮಮ್ ಅಂದ್ರೆ ಮೂರು ತಿಂಗಳು ಕಟ್ತಾವೆ.
ಅಂದ್ರೆ ಅದು ಮರಿ ರೇಟ್ ಭಾಳ ಆಗಿತ್ತರ ಮೂರು ತಿಂಗಳು ಕಟ್ತಾರೆ.
ಹೌದು. ನಾವು ಏನು ಒಂದು ಕಣ ತೊಗೊಂಬಂದೀವಲ್ಲಣ್ಣ ಅದು ಆಳಿ ಬೆಳಿ ಮೂರು ತಿಂಗಳು ಅಷ್ಟೇ.
ಹಾಂ. ಮೂರು ತಿಂಗಳು ಕಟ್ಟೆ ಬಿಡು. ಈ ಮರಿ ಮರಿ ಎಲ್ಲಿ ತೊಂದ್ರ?
ಈ ಮರಿ ಜಮಖಂಡಿ ಭಾಗನಾಗ ತೊಗೊಂಡಿದ್ದೇವೆ.
ಏ ಹೊಡೆಯಂಗಿಲ್ಲ
ಈ ಜಮಖಂಡಿ ಭಾಗದ್ರಿ ಮರಿ ಇದು ಇದನ್ನ ಎಷ್ಟೆಲ್ಲ ತೊಂದ್ರಿ ಮರಿ?
ಜಮಖಂಡಿ ಭಾಗನಾಗ ತೊಗೊಂಡು ಇದು ಎಂಟೆಲ್ಲ ತೊಗೊಂಡಿದ್ದೇವೆ.
ಎಂಟಲ್ಲಾಗ. ಇದನ್ನ ಎಷ್ಟು ತಗೋರಿ?
ಇದು ಮೂರು ಲಕ್ಷ ಇಪ್ಪತ್ತು ಸಾವಿರ ತೊಗೊಂಡು.
ಈಗ ನೀವು ತಗೊಂಡ್ರೆ ಎಷ್ಟು ಕಣ ಆಗ್ಯಾವ್ರಿ ನಿಮ್ಮ ಕಡೆ?
ಎರಡು ಕಣ ಆಗ್ಯಾವ.
ಎರಡು ಕಣ. ಈಗ ಎಷ್ಟು ತಗ ಕೇಳಾಕತ್ತಾರೆ ಇದನ್ನ?
ಇದು ಮೂರುವರೆ ಮಟ್ಟ ಕೇಳುವಂತ
ಮೂರುವರೆ ಮಟ್ಟ ಕೇಳತ್ತಾರ. ನೀವು ಕೊಡ್ತೀರೇನ? ನೀವು ತಗೊಳ್ಳೋದು ಕೊಡೋದು ಮಾಡ್ತೀರಾ ತಗೊಂಡ್ ಕಿಶಿಂದ ಆಡಿಸಿ?
ನಮ್ಮ ಕಡೆ ಅಣ್ಣ, ನಾವು ಎಷ್ಟು ಮರಿ ತೊಗೊಂಡ್ರು ನಾವು ಮತ್ತೆ ಮುಂದೆ ಮರಿ ಮಾ- ಮರಿ ಮಾರಂಗಿಲ್ಲ ನಾವು.
ಹಾಂ.
ನಾವು ಕಣ ಆಡಿಸ್ತೀವಿ ಮತ್ತು ಪ್ರೀತಿ ಪ್ರೀತಿ ಸಾಕ್ತೀವಿ.
ಪ್ರೀತಿ ಸಾಕ್ತಾರೆ. ಇದರ ಆಟ ಎಲ್ಲ ಯಾವ ರೀತಿ ಐತೆ ಕನ್ನಡ?
ಇದ್ರ ಆಟನೂ ಜೋರು ಐತಣ್ಣ.
ಜೋರ್ ಐತೆ. ಇದು ಎಷ್ಟು ಟಾರ್ಗೆಟ್ ಐತೆ ಮರಿ ಇದು ಇದು ನೂರ ಐವತ್ತು ಹೊಡೆದಾಡತ್ತ.
ಫುಲ್ ಸ್ಪೀಡ್ ಇದು ನೂರ ಐವತ್ತು ಹೊಡೆತ ಆಡತ್ತಣ್ಣ
ಈಗ ರೀಸೆಂಟಾಗಿ ಯಾವ ಕಣ ಆಗೈತನ ಇದು?
ರೀಸೆಂಟಾಗ ಜಮಖಂಡಿನಾಗ ಐತಣ್ಣ.
ಮೊನ್ನೆ ಜಮಖಂಡಿ ಕಣನ ಆಗೈತೆ
ಜಮಖಂಡಾಗ ಏನು ಎಷ್ಟು ನಂಬರ್ ಐತನ
ಮೂರು ನಂಬರ್ ಐತಣ್ಣ ಹಾಂ ಎಂಟು ನಂಬರ್ ಜಮಖಂಡಿ
ಎಂಟು ನಂಬರ್ ಇದಾಗೈತೆ.
ಎಂಟು ನಂಬರ್ ಹಾಂ
ಒಳಗೆ ಎಂಟು ನಂಬರ್ ಐತಿ. ಚಿಕ್ಕಂದಿ ಒಳಗೆ ಎರಡು ಕಣ ಐತಿ.
ಹಾಂ.
ಎರಡು ನಂಬರ್ ಐತಿ. ಮತ್ತು ಬ್ಯಾಡಿಯಾಗ ಒಂದು ನಾಲ್ಕು ನಂಬರ್ ಐತಿ.
ಬ್ಯಾಡಿಗೆ ನಾಲ್ಕು ನಂಬರ್. ಇದು ಅತಿ ಹೈಯೆಸ್ಟ್ ಯಾವ ಕಣದಾಗ ಆಡತ್ತನ ಟಾರ್ಗೆಟ್ ಎಜುಕೇಶನ್?
ಮೊನ್ನೆ ಜಮಖಂಡ್ಯಾಗ ಆಡಿದ.
ಜಮಖಂಡಾಗ ಎಷ್ಟು ಹೊಡ್ತಾ ಆಡತನ ಅಲ್ಲಿ?
ಅಣ್ಣ, ಮೊನ್ನೆ ಜಮಖಂಡ್ಯಾಗ ಒಂದೂರ ಮೂವತ್ತು ಹೊಡೆದು ಆಡಿದ.
ನೂರ ಮೂವತ್ತು ಹೊಡ್ತಾ ಆಡಿಸಿ ಎಂಟು ನಂಬರ್ ಆಡತನ.
ಫುಲ್ ಸ್ಪೀಡ್ ಆಡಿದ.
ಫುಲ್ ಸ್ಪೀಡ್
ಅದು ನಾವು ತಕೊಂಡಿವಲ್ಲ.
ಆ ದಿನ
ನೀವು ತಕೊಂಡ್ರೆ ಅವತ್ತು
ನಾವು
ನಮ್ಮ ನಮ್ಮ ಮೂರನೇ ರೌಂಡ್ ಬಿದ್ದಿದ್ದ ಕಣ ನಾವ ತಕೊಂಡ್ವಿ ಅಣ್ಣ.
ಹಾಂ
ಏನಾತಂದ್ರ ಈಗ ನಮ್ಮ ನಮ್ಮ ಬಿದ್ದ ಮೇಲೆ ನಾವು ಇದು ಅದು ಇನ್ನೊಂದು ಮರಿ ಇತ್ತು ನೋಡೋಣ, ಅದು ಮುಂದೆ ಕಳ್ಸಿದ್ವಿ ಅಣ್ಣ.
ಹಾಂ
ಇದು ಹಿಂದೆ ತಕೊಂಡ್ವಿ ಅಣ್ಣ. ಎಂಟು ನಂಬರ್ ಆಗ್ಬೇಕಂದ್ರೆ ಮಂಟ್ರು ಹುಚ್ಚಗ ರೋಲೆಕ್ಸ್ ಗಜೇಂದ್ರಗಡಕ್ಕೆ ಹೊಡೆದು ಎಂಟು ನಂಬರ್ ಆಗೈತೆ ಅಣ್ಣ.
ಅವು ಎರಡು ಚಲೋ ಟಾಪ್ ಮರಿ ಮ್ಯಾಗ ಆಡ
ಹಾಂ ಟಾಪ್ ಮರಿ ಮೇಲೆ ಆಡಿ ಅದಕ್ಕೆ ಹೊಡೆದು ಎಂಟು ನಂಬರ್ ಆಗೈತೆ ಅಣ್ಣ ಹಾಂ ಟಾರ್ಗೆಟ್ ಐತಿ.
ಹಾಂ ಹಾಂ ಅಂದ್ರೆ ಒಳ್ಳೆ ಟಾರ್ಗೆಟ್ ಐತಿ ಮರಿ ಎಲ್ಲಿದ್ರಿ
ಈ ಮರಿ ಅಣ್ಣ ಚಿಕ್ಕೂರ್ನಾಗ ತೊಂದಿವಿ ಈ ಮರಿ ಚಿಕ್ಕೂರ್ನಾಗ ತೊಂದಿವಿ
ಚಿಕ್ಕೂರ ತೊಂದ್ರೆ ಇದು ಚಿಕ್ಕೂರು ಮುತ್ತಪ್ಪನ ಅರ್ತಕಿ ಈಗ ಎಷ್ಟು ಕೊಡ್ತಂದ್ರ ಇದನ್ನ?
ಚಿಕ್ಕೂರ್ ಮುತ್ತಪ್ಪನ ಇದು ಮೂರು ಲಕ್ಷಕ್ಕೆ ತೊಗೊಂಡಿವಿ
ಮೂರು ಲಕ್ಷಕ್ಕೆ ನೀವು ತಗೊಂಡ್ ಕನಕ ಹಾಕಿರ ಇದ ಫಸ್ಟ್ನೇ ಕಣನ?
ನಾವು ಈಗ ಎರಡನೇ ಕಣ
ಇದು ಎರಡನೇ ಕಣನ. ಅಲ್ಲಿ ನೀವು ಹಾಕಿದ ನಂಬರ್ ಆಗೈತನ?
ನಾವು ಏನು ಹಾಕಿದ್ದೇವಣ್ಣ ಫಸ್ಟ್ ಕಣ ಅಲ್ಲಿ ಒಂದು ಹೆಲ್ತ್ ಅಂದ್ರು ಸ್ವಲ್ಪ ಪ್ರಾಬ್ಲಮ್ ಐತಣ್ಣ ಅವತ್ತು ನಾವು ಅಲ್ಲಿ ಆಡಿಸ್ಲಿಲ್ಲ ಅಣ್ಣ.
ಹಾಂ. ಹಾಂ ನೀವು ಇದನ್ನ ತಗೋಬೇಕಾದ್ರೆ ಮೊದಲು ಎಲ್ಲಿ ಕಣ ನೋಡಿದ್ರನ್ನ ಇದ್ರ ಆಟ
ನೋಡಿದ್ದೇವಣ್ಣ ಚಿಕ್ಕೂರು ಮುತ್ತಪ್ಪ ಅವ್ರ ಕಡೆನ ಅವತ್ತು ನಾವು ಏನು ಮರಿ ತೊಗೊಳ ಅಂತಿದ್ದೇವಲ್ಲ ಅವತ್ತಿನ ದಿನದಾಗ ಅಲ್ಲಿ ಒಂದು ಕಣ ನಡೀತಣ್ಣ.
ಹಾಂ.
ಅವತ್ತು ಚಿಕ್ಕೂರು ಮುತ್ತಪ್ಪ ಅವ್ರು ಅಲ್ಲಿ ಹಾಕಿದ್ರು ಅಲ್ಲಿ ನಂಬರ್ ಆಗೈತಣ್ಣ.
ಹಾಂ ನಂಬರ್ ಆಗಿತ್ತನ ಅಂದ್ರೆ ಆಟ ನೋಡೇ ತೊಗೊಂಡ್ರಿ ಮರಿ ಇದನ್ನ ಈಗ ನೀವು ಮರಿ ತಗೋತಿರಲ್ಲ, ಯಾವ ರೀತಿ ಮರಿ ತಗೋತೀರಿ?
ಆಟ ನೋಡಿ ತೊಗೊಂಡಿದ್ದು.
ಯಾವ ರೀತಿ ಕಣದಾಗ ಆಡ್ಸಾಕ ಮರಿ ಯಾವ ರೀತಿ ಸೆಲೆಕ್ಟ್ ಮಾಡ್ತೀರ?
ಜಾತ್ಯಾಗ ಇರ್ಬೇಕಣ್ಣ.
ಜಾತ್ಯಾಗ.
ಗಡ್ಡ್ಯಾಗಿರ್ಬೇಕು ಉದ್ದ ಬೀಸಿರ್ಬೇಕು, ವಜನ್ ಇರ್ಬೇಕು.
ಹಾಂ ವಜನ ಇರೋ ಈ ಮರಿ ಇದ್ರ ಆಟ ಯಾವ ರೀತಿ ಐತ?
ಈ ಇದು ಆಟನೂ ಜೋರು ಐತಣ್ಣ.
ಜೋರ್ ಐತೆ. ನೀವು ನೋಡಿರಲ್ಲ ಕಣದಾಗ ಇದು ಎಷ್ಟು ಟಾರ್ಗೆಟ್ ಆಡ್ತಾನ ಮರಿ?
ಇದು ಹಾಂ ನೋಡಿ ಇದು ನೂರ ಐವತ್ತು ಎರಡು ಹೊಡ್ತಾ ಕಣ್ಣು ಮುಚ್ಚಿ ಆಡುತ್ತೆ.
ಕಣ್ಣು ಮುಚ್ಚಿ ಆಡ್ತಾನ. ಡಿಸೈಡ್ ಹೊಡ್ತಾ ಅಂದ್ರ ಒಂದ್ ಮರಿ ಮ್ಯಾಗ ಎಷ್ಟು ಹೊಡ್ತಾ ಒಂದ್ ಈಗ ನಾಲ್ಕು ಹೊಡೆದ ಮ್ಯಾಗ ಡಿಸೈಡ್ ಡಿಸೈಡ್ ಹೊಡ್ತ.
ಒಂದ್ ನಾಲ್ಕು ಹೊಡ್ತ ಡಿಸೈಡ್ ಹೊಡ್ತಾನ ನಾಲ್ಕೈದು ಹೊಡ್ತಾನ ಡಿಸೈಡ್ ಹೊಡ್ತಾನ ಮಂಡ್ ಹಚ್ಚಿ ಆಡೋದಿತ್ತು.
ಅಂದ್ರೆ ಒಂದು ನಲ್ವತ್ತು ಹೊಡ್ತಾರಪ್ಪ ಹಾಂ ಹಾಂ ಅಣ್ಣ.
ನಲ್ವತ್ತು ಹೊಡ್ತ ಆಡ್ತದ ಅಷ್ಟ್ರಾಗ ಮರಿ ತಕ್ಕೋತ ಆಟ ಇದ್ರ ಸಿಡಿ ಐತೆ
ಸಿಡಿ ಐತೆ ಅಣ್ಣ, ಫುಲ್ ಸಿಡಿ ಐತೆ ಅಣ್ಣ
ಸಿಡಿ ಐತಿ ಫುಲ್ ಸಿಡಿ ಐತಿ ಮತ್ತು ಎದೆ ಮ್ಯಾಗನೂ ಆಡತ್ತದ ಟೂ ಸೈಡು ಐತಿ.
ಫುಲ್ ಸಿಡಿ ಎದೆ ಮ್ಯಾಗ ಆಡ್ತಾನ ಈಗ ಹೊಸ್ದಾಗಿ ಯಾರ ಮರಿ ಕಟ್ತಿರ್ತಾರಲ್ಲಣ್ಣ, ಅವ್ರಿಗೆ ಏನು ಹೇಳ್ತಾರ, ಯಾವ ರೀತಿ ಮರಿ ತಗೋಬೇಕು, ಹೆಂಗ್ ಆಡಿಸ್ಬೇಕಂತ ಹೇಳ್ರಿ ಅವ್ರು
ಈಗ ನೋಡೋಣ, ಈಗ ಈ ಮರಿ ಏನೈತಿ ನೋಡಕ್ಕೆ ಹೋದ್ಮೇಲೆ ಐತಿ, ಈಗ ನಾವು ಸಹಜವಾಗಿ ಹೇಳೋದು ಉದ್ದ ಬೀಸಿರ್ಬೇಕು, ಗಡ್ಡೆಯಾಗಿರ್ಬೇಕು, ತೂಕ ಇರಬೇಕು ಅಂತೇಳಿ. ನೋಡ್ರಿ ಅಣ್ಣ, ಎಲ್ಲ ಅದ ಅದ ಪ್ರಕಾರ ಇರಂಗಿಲ್ಲ. ಆ ಒಂದೊಂದು ತೂಕ ಬೀಸ ಇರ್ಲಿಲ್ಲ ಅಂದ್ರೆ ಐತಿ ಆಟದಾಗ ಜೋರು ಇರ್ತಾವೆ. ಮರಿ ಸ್ವಲ್ಪ ನೋಡಿ ಜಾತ್ಯಾಗ ನೋಡಿ ಮತ್ತು ಸ್ವಲ್ಪ ಗಡ್ಡ್ಯಾಗ ನೋಡಿ ತೊಗೋಬೇಕು. ಮತ್ತು
ಈಗ ಹೊಸ್ದಾಗಿ ಕಟ್ತಿರ್ತಾರಲ್ಲ ಅವ್ರ ಮರಿ ದೊಡ್ಡ ಮರಿ ತಗೊಂಡ್ ಕಟ್ಟೋದು ಚಲೋ ಏನ್ ಸಣ್ಣ ಮರಿಯಿಂದ ಕಟ್ಟೋದು ಚಲೋ ನಾವು?
ಎರಡು ಹಲ್ಲಿಂತ ತೊಗೊಂಡು ಕಟ್ಟೋದು ಚಲೋ ಯಾಕಂದ್ರೆ ಒಂದು ಎವರೇಜ್ ರೇಟ್ನ್ಯಾಗ ಸಿಗುತ್ತೆ.
ಎರಡಲ್ಲಿಂದ ಹಾ.
ಮತ್ತು ಮರಿ ನಮ್ಗೆ ಹಚ್ಕೊಂತಾವು. ನಾವು ಮರಿಗೆ ಹ್ಯಾಂಗೆ ಕೇರ್ ಮಾಡಬೇಕು, ಹ್ಯಾಂಗೆ ಜೋಪಾನ ಮಾಡಬೇಕು ಅನ್ನೋದು ತಿಳ್ಕೊತೀವಿ.
ಮರಿಗೆಲ್ಲ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೇಕು ನಾವು ತಗೊಂಡಿರ್ತಾರಲ್ಲ, ಈಗ ತಗೊಂಡ್ಗಳನ್ನ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಬೇಕು ಅವ್ರು
ನೋಡೋಣ ಇದು ಒಂದು ದಿನಕ್ಕೆ ಅದಕ್ಕೆ ಕಮ್ಮಿ ಅಂದ್ರೆ ಒಂದು ಎರಡು ಟೈಮರ ಮೇಯ್ಸಬೇಕು. ಒಂದು ಟೈಮ್ ಹುಲ್ಲು, ಒಂದು ಟೈಮ್ ಕಾಳು ಮೇಯ್ಸಬೇಕು.
ಹಾ
ಮತ್ತು ಹಾಲು ತತ್ತಿ ಎಲ್ಲ ಹಾಕಬೇಕು.
ಹಾಲು ತತ್ತಿ ಎಲ್ಲ ಹಾಕಿ ರೆಡಿ ಮಾಡ್ಬೇಕು.
ರೆಡಿ ಮಾಡ್ಬೇಕು ಮತ್ತು ವಾಕಿಂಗ್ ಇಡಬೇಕು.
ಈಗ ಈಗ ಹೊಸ್ದಾಗಿ ಅವ್ರ ಮರಿ ಕಟ್ತಿರ್ತಾರಲ್ಲ, ಎಷ್ಟು ತಿಂಗಳಿಗೆ ತೊಗೊಂಡಿರ್ತಾರ, ಕನಕ್ ಹಾಕಿರ್ತಾರ ಈಗ ಅವ್ರು ಹೊಳ್ಳಿ ನೆಕ್ಸ್ಟ್ ಕನಕ್ ಹಾಕ್ಬೇಕಾದ್ರೆ ಎಷ್ಟು ತಿಂಗಳು ರೆಸ್ಟ್ ಕಟ್ಬೇಕು ಅವ್ರು?
ಹ್ಞೂ ಮೂರು ತಿಂಗಳು ಕಟ್ಬೇಕಣ್ಣ.
ಮಿನಿಮಮ್ ಅಂದ್ರೆ
ಮೂರು ತಿಂಗಳು ಕಟ್
ಮೂರು ತಿಂಗಳು ಇವತ್ತು ಏನು ಚಲೋ ಆಡೈತಣ್ಣ ಅಂದ್ರೆ ಒಂದು ಮೂರು ತಿಂಗಳು ಕಟ್ಟಬೇಕು.
ಎರಡು ತಿಂಗಳು ಕಟ್ಬೇಕು
ಮೂರು ತಿಂಗಳು
ಕಣದಾಗ ಹೋದ್ಮೇಲೆ ಇವತ್ತು ಆಡಿಲ್ಲ ಅಂದ್ರೆ ಒಂದು ತಿಂಗಳು ಎರಡು ತಿಂಗಳಾಗ ಮತ್ತೆ ರಿಪೀಟ್ ಆಡಿಸ್ಬೇಕು.
ಈಗ ಒಂದೊಂದು ಒಬ್ಬೊಬ್ರು ಮರಿ ತೊಗೊಂಡಿರ್ತಾರ ನಾ ಕನದಾಗ ಆಡಂಗಿಲ್ಲ ಅಂತ ಹೂವು ರೊಕ್ಕ ಭಾಳಷ್ಟಾಗಿ ತೊಗೊಂಡಿರ್ತಾರ, ಆಡಂಗಿಲ್ಲ ಅಂತ ಹೊಳ್ ಕೊಟ್ಟು ಬಿಡ್ತಾರ ಅವ್ರಿಗೆ. ಈ ಹಂಗ್ಯಾಕ್ ಮಾಡ್ತಾರ ಅವ್ರು?
ಅಣ್ಣ, ಅವ್ರಿಗೆ ಸಮಾಧಾನ ಇಲ್ಲ ಅಂತೇಳಿ ಅನ್ಕೋತೀವಿ ನಾವು. ಮರಿ ಇವತ್ತು ನಾವು ಕ- ಕಣಕ್ಕೆ ಒಯ್ದೀವಿ ಅಂದ್ರೆ ಗೆದ್ದೆ ಬರ್ತೀವಿ ಅನ್ನೋದು ಮಾತು ಇರಂಗಿಲ್ಲ. ಗೆಲ್ಲಬೇಕು ಅನ್ನೋ ಒಂದು ಆಸೆ ಇಡ್ತೀವಿ ಅಷ್ಟೇ.
ಹಾ
ಇವತ್ತು ಮರಿ ಸೋತೈತಂದ್ರೆ ಅದು ಒಮ್ಮಕ್ಳು ತೆಗಿಬಾರ್ದು. ಮಗ ಮನೆ ಮಗ ಇವತ್ತು ದುಡಿದು ಬಂದ್ರು ಕೂಳಾಗಬೇಕು, ದುಡಿ ದುಡಿಲಾರ್ದ ಬಂದ್ರು ಕೂಳಾಗಬೇಕು ಮನೆ ಮಗನ ಪ್ರಕಾರ ಅದಕ್ಕೆ ಸಾಕ್ಬೇಕಣ್ಣ
ಅಂದ್ರೆ ಈಗ ಒಬ್ಬ ಈಗ ಒಬ್ಬೊಬ್ರು ಇರ್ತಾರ, ನಾ ತೊಗೊಂಡಿರ್ತಾರ, ತೊಗೊಂಡ್ ಕಿಶಿಂದ ಇವತ್ತು ಆಡಿಲ್ಲ ಅಂದ್ರೆ ಹೊಳ್ಳಿ ನಾಳೆ ಹೋಗಿ ಮಾರಿ ಬಂದ್ಬಿಡ್ತಾರಲ್ಲ.
ನೋಡೋಣ, ಅವ್ರದ್ದು ಶಾಣೆತನ, ಅವ್ರದ್ದು ಸಮಾಧಾನ ಇಲ್ಲ ಅಂತೇಳಿ ನಾವು ಅನ್ಕೋಬೇಕು ನಾವು ಸಮಾಧಾನ ನಿಂತು ಸಾಕಿದ್ರೆ ಎಲ್ಲದಕ್ಕೂ ಫಲ ಸಿಗುತ್ತೆ.
ಹಾ ಹಾ ಅಂದ್ರೆ ಈ ಆಡೋ ಮರಿ ಹಿಂದೆಲ್ಲ ನಾಳೆ ಆಡತ್ತಾವ ಹಂಗಾರ ಅವು.
ಆಡೇ ಆಡ್ತಾವಣ್ಣ.
ಇವ್ರು ಕಟ್ ಕೇಸಿಂದ ಅದ್ರಾಗ ಏನಾರ ನೋವು ಇರ್ತೈತೋ ನೋಡಿ
ಕಟ್ಟಿ ಇದಕ್ಕೆ ಸಮಾಧಾನ ಹಿಡ್ಕೊ ಹಿಡ್ಕೊಂಡು ಅವ್ರಿಗೆ ಸ್ವಲ್ಪ ಕರೆಕ್ಟ್ ಜೋಪಾನ ಮಾಡಿದ್ರಣ್ಣ ಅದು ಬಹುಮಾನ ಕೊಟ್ಟೆ ಕೊಡುತ್ತಣ್ಣ.
ಹಾ
ಮತ್ತು ಇವತ್ತು ನಾವು ಇವತ್ತು ನಾವು ಮರಿ ತೊಗೊಂಡಿವಿ ಅಂದಮೇಲೆ ಅದಕ್ಕೆ ಸ್ವಲ್ಪ ಸಮಾಧಾನದಿಂದ ಸಾಕ್ಬೇಕಣ್ಣ.
ಹಾ
ಈಗ ಕೆಲವೊಬ್ರು ಏನು ಮಾಡ್ಬಿಡ್ತಾರಂದ್ರೆ ಫಾಯ್ದೆ ಸಂಬಂಧ ಮಾಡ್ತಾರೆ ಕೆಲವೊಬ್ರು ಕೆಲವೊಬ್ರು ಹಂಗೆ ಹುಚ್ಚತನ ಸ್ವಲ್ಪ ತೊಗೊಂತಾರೆ ಒಂದು ಆಸೆ ಪ್ರಕಾರ. ಒಂದು ಸ್ವಲ್ಪ ಸಮಾಧಾನದಿಂದ ಮಾಡಿ ಎಲ್ಲ ಕೇರ್ ಮಾಡಿದ್ರೆ ಒಂದು ಸ್ವಲ್ಪ ಒಳ್ಳೇದಾಗ್ತದೆ ಒಂದು ವಿಚಾರ.
ಈಗ ಈಗ ಯಾರ ಮ- ಬಂದ ಕೇಸಿಂದ ನಮಗ್ ಮರಿ ಕೊಡಿಸ್ರಂದ್ರ ಅವ್ರನ್ನ ಮರಿ ಕೊಡಿಸ್ರಲ್ಲ ಅವ್ನ?
ನಾವು ಮರಿ ಕೊಡಿಸ್ತೀವಣ್ಣ, ಏನು ಕಮಿಷನ್ ಗಿಮಿಷನ್ ಏನು ತೊಗೊಳಂಗಿಲ್ಲ.
ಹಾ.
ಅದೆಲ್ಲ ನಮ್ದು ಕೊಡು ತೊಗೊಳೋದು ನಮ್ದು ಕೆಲಸ ಅಲ್ಲ.
ಹಾ
ಅವ್ರು ನಮ್ಗೆ ಪ್ರೀತಿ ಕೇಳ್ತಾರೆ, ನಾವು ಪ್ರೀತಿ ಕೊಡಿಸ್ತೀವಿ.
ಹಾ ಒಂದ್ಸಲ ನಿಮ್ಮ ನಂಬರ್ ಹೇಳ್ಬಿಡ್ರಿ.
Seven eight two nine double one six triple nine
Seven eight two nine double one six triple nine ಸರಿ, ಯಾರ ಫೋನ್ ಮಾಡಿದ್ರೆ ಕೊಡ್ತಾರಲ್ಲ ಅವ್ರಿಗೆ ನಾವು ಮರಿ
ಕೊಡಿಸ್ತೀವಿ
ಬಾ ಅಣ್ಣ ಮುಂದೆ ಬಾ
D company ಜಗ್ಗ ಅಂತೇಳಿ, D company ಜಗ್ಗ ಅಂತೇಳಿ ಗದಗ ಒಳಗೆ ಇರ್ತೀವಿ. ನಮ್ಮದು ಗದಗಿಂದ ಭಾಗದ ಟೀಮ್ ಅಣ್ಣ.
ಈಗ ನಿಮ್ಮ ಗ್ರೂಪ್ನಾಗ ಎಷ್ಟು ಜನ ಇದಾರೆ ಅಣ್ಣ ಐವತ್ತು ಜನ ಕನಕ್ ಹೋದ್ರೆ ಒಟ್ಟರು ಬರ್ತಾರೆ ಐವತ್ತು ಜನ.
ಒಂದು ಐವತ್ತು ಜನ ಅದೀವಿ ಅಣ್ಣ ಹಾಂ ಇಷ್ಟು ಮಂದಿ ಬರ್ತಾರೆ. ಇವತ್ತು ಮೂವತ್ತು ಮಂದಿ ಬಂದೀವಿ ಅಣ್ಣ, ಸ್ವಲ್ಪ ದೂರ ದಾರಿ ಆತಂತೇಳಿ ಅಲ್ಲಿ ಮತ್ತು ಲೋಕಲ್ ಇದ್ರೆ ಅಣ್ಣ ನೂರು ನೂರೈವತ್ತು ಮಂದಿ ಬರ್ತಾರೆ.
ನೂರ ಐವತ್ತು ಅಂದ್ರೆ ಗ್ರೂಪಿಗೆ ಭಾಳ ಜನ ಆಯ್ತು ನಿಮ್ಮ ಗ್ರೂಪಿಗೆ
ಭಾಳ ಜನ.
ಯಾವ ಐಡಿಯಾರ?